ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ NR Stream Kannada YouTube channel. ಇವತ್ತು ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತ ಮಂಡಳಿಯಿಂದ ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆಯನ್ನು ಕರೆದಿರ್ತಾರೆ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಟಾಪಿಕ್ಕಿಗೆ ಬರೋದಾದರೆ ಡಿ. ದೇವರಾಜ ಅರಸ್ ನಿಗಮದಿಂದ ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆಯನ್ನು ಕರೆದಿದ್ದಾರೆ. 2 ಲಕ್ಷದವರೆಗೆ ಸಾಲ ಯೋಜನೆ ಕರೆದಿರ್ತಾರೆ. ಇದರ ಬಗ್ಗೆ ಸಬ್ಸಿಡಿ ಆಗಿರ್ಬೋದು, ಎಷ್ಟು ಅಮೌಂಟ್ ಸಿಗುತ್ತೆ ಸಬ್ಸಿಡಿ, ಲೋನ್ ಅಮೌಂಟು ಎಷ್ಟು ಸಿಗುತ್ತೆ, ಇನ್ನು ಬಡ್ಡಿ ಎಷ್ಟಿರುತ್ತೆ, ಯಾವ ಕ್ಯಾಸ್ಟ್ಗೆ ಅರ್ಹತೆ ಇದೆ, ಎಷ್ಟು ಇನ್ಕಮ್ ಲಿಮಿಟ್ ಇರಬೇಕು, ಏಜ್ ಲಿಮಿಟ್ ಎಷ್ಟು, ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ದೇವರಾಜ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ 2 ಲಕ್ಷದವರೆಗೆ ಕರೆದಿರ್ತಾರೆ. 1 ಲಕ್ಷದವರೆಗೆ ನೀವೇನಾದ್ರು ಲೋನ್ ತಗೊಂಡ್ರೆ ಗರಿಷ್ಠ 20% ಅಂದರೆ 20,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ, 20,000 ರೂಪಾಯಿ ಸಹಾಯಧನ. ಇನ್ನು 80,000 ರೂಪಾಯಿ ಮಾತ್ರ ಕಟ್ಟಬೇಕಾಗಿರುತ್ತೆ. ಅದೇ ರೀತಿ ನೀವು 1 ಲಕ್ಷ ಮೇಲ್ಪಟ್ಟು 2 ಲಕ್ಷದವರೆಗೆ ನೀವೇನಾದ್ರು ಲೋನ್ ಅಮೌಂಟ್ ತೊಗೊಂಡ್ರೆ, ಸಾಲ ತಗೊಂಡ್ರೆ ಶೇಕಡ 15ರಷ್ಟು ಅಂದರೆ ಕನಿಷ್ಠ 20,000ದಿಂದ ಗರಿಷ್ಠ 30,000ದವರೆಗೂ ನಿಮಗೆ ಸಬ್ಸಿಡಿ ಅಮೌಂಟ್ ಸಿಗುತ್ತೆ, ಸಹಾಯಧನ. ಸೊ ಇನ್ನು ಈ 1 ಲಕ್ಷದಲ್ಲಿ 80,000 ಅಮೌಂಟು ಯಾವ ಥರ ಕಟ್ಟೋದು, ಈಗ 2 ಲಕ್ಷ ತೊಗೊಂಡ್ರೆ ಇನ್ನು 1,70,000 ಅಮೌಂಟ್ ಯಾವ ಥರ ಕಟ್ಟೋದು ಅಂದರೆ, ಈ ಉಳಿಕೆ ಅಮೌಂಟ್ಗೆ ಶೇಕಡ 4% ವಾರ್ಷಿಕವಾಗಿ ಬಡ್ಡಿ ದರದಲ್ಲಿ ನಿಗಮದಿಂದ ನೇರವಾಗಿ ಸಾಲ ಸೌಲಭ್ಯ ಸಿಗುತ್ತೆ ನಿಮಗೆ. ಅಂದರೆ ನೀವು 20,000 ಗೌರ್ಮೆಂಟ್ ಫ್ರೀ ಕೊಟ್ಟಾಗ ಇನ್ನು 80,000 ರೂಪಾಯಿ ಯಾವ ಥರ ಕಟ್ಟೋದು ಅಂತ ಯೋಚನೆ ಮಾಡ್ತಿದ್ರೆ ಅದಕ್ಕೆ ನೇರವಾಗಿ ನಿಗಮದಿಂದನೇ ಸಾಲ ಸೌಲಭ್ಯ ಕೊಡ್ತಾರೆ. ಅದಕ್ಕೆ ಕೇವಲ ವಾರ್ಷಿಕವಾಗಿ 4% ಬಡ್ಡಿ ಇರುತ್ತೆ. ಸೊ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇನ್ನು ಯಾವ್ಯಾವ ಕ್ಯಾಟಗರಿಗೆ ಲೋನ್ ಸಿಗುತ್ತೆ ಅನ್ನೋದಾದರೆ, ಪ್ರವರ್ಗ 1, 2A, 3A, 3B ಈ 4 ಕ್ಯಾಟಗರಿಗೆ ಸೇರಿದವರಾದರೆ ನಿಮಗೆ ಈ ಲೋನ್ ಸ್ಕೀಮು ಅರ್ಹ ಆಗುತ್ತೆ. ನೆಕ್ಸ್ಟು, ನಿಮ್ಮ ಕುಟುಂಬದ ವಾರ್ಷಿಕ ವರಮಾನ ಎಷ್ಟಿರಬೇಕು ಅಂದರೆ, ನೀವೇನಾದ್ರು ಗ್ರಾಮೀಣ ಪ್ರದೇಶದವರಾಗಿದ್ದರೆ ನಿಮ್ಮ ಆದಾಯ ಸರ್ಟಿಫಿಕೇಟ್ನಲ್ಲಿ 98,000 ರೂಪಾಯಿ ಆದಾಯ ಮಿತಿ ಮೀರಬಾರ್ದು. ಇನ್ನು ನೀವೇನಾದರೂ ನಗರ ಪ್ರದೇಶದವರಾಗಿದ್ದರೆ 1,20,000 ಲಿಮಿಟು ಮೀರಬಾರ್ದು. ಸೊ ಇಷ್ಟು ಅವಶ್ಯಕತೆ. ನೆಕ್ಸ್ಟು ಡಾಕ್ಯುಮೆಂಟ್ ಏನೇನು ಬೇಕಾಗುತ್ತೆ ಅಂದರೆ Aadhaar card, caste and income certificate ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಅದು ವ್ಯಾಲಿಡ್ನಲ್ಲಿರಬೇಕು, ಅಂದರೆ ವ್ಯಾಲಿಡಿಟಿ ಎಕ್ಸ್ಪೈರ್ ಆಗಿದ್ದರೆ ಅದು ನಡೆಯಲ್ಲ. ನೆಕ್ಸ್ಟ್ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕು, ಅದು ಬ್ಯಾಂಕ್ ಪಾಸ್ಬುಕ್ಕು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರಬೇಕು. ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂದರೆ ವಾಸಸ್ಥಳ ಪ್ರಮಾಣ ಪತ್ರ ಇರಬೇಕು. ವೋಟರ್ ID ಇರಬೇಕು, ರೇಷನ್ ಕಾರ್ಡ್ ಇರಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ದೇವರಾಜ್ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಮತ್ತು ಇದರಲ್ಲಿ ಕೆಲವೊಂದು ಕ್ಯಾಸ್ಟ್ ಲಿಸ್ಟ್ನ ಕೊಟ್ಟಿದ್ದಾರೆ. ಆ ಕ್ಯಾಸ್ಟನ್ನು ಹೊರತುಪಡಿಸಿ ಬೇರೆ ಇನ್ನೆಲ್ಲ ಕ್ಯಾಸ್ಟ್ ಅವರು ಅಪ್ಲೈ ಮಾಡ್ಬೋದು. ಸೊ ಇವಾಗ ಪ್ರವರ್ಗ 1, 2A, 3A, 3B ಅಂತ ಅಂದರೆ ಅವರೆಲ್ಲ ಅಪ್ಲೈ ಮಾಡೋದಕ್ಕಾಗಲ್ಲ. ಅದರಲ್ಲಿ ಕೆಲವು ಕ್ಯಾಸ್ಟ್ನ ರಿಮೂವ್ ಮಾಡಿದ್ದಾರೆ. ಅವು ಯಾವ್ಯಾವ ಕ್ಯಾಸ್ಟ್ ಅಂತ ನಾನು ಹೇಳ್ತೀನಿ. ಆ ಕ್ಯಾಸ್ಟ್ನವರು ಈ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ. ವಿಶ್ವಕರ್ಮ, ಉಪ್ಪಾರ, ಅಂಬಿಗ, ಸವಿತಾ ಸಮಾಜ, ಮಡಿವಾಳ, ಅಲೆಮಾರಿ ಮತ್ತು ಅರೆ ಅಲೆಮಾರಿ, ಒಕ್ಕಲಿಗ, ಲಿಂಗಾಯತ, ಕಾಡುಗೊಲ್ಲ, ಮರಾಠ ಮತ್ತು ಇತರೆ ಉಪ ಸಮುದಾಯಗಳನ್ನು ಹೊರತುಪಡಿಸಿ ಇನ್ನುಳಿದ ಪ್ರವರ್ಗ 1, 2A, 3A, 3Bನಲ್ಲಿರುವ ಸಮುದಾಯಗಳಿಗೆ ಅನ್ವಯವಾಗುತ್ತದೆ. ಅಂದರೆ ಇವಾಗ ನಾನು ಯಾವ್ಯಾವ ಕ್ಯಾಸ್ಟ್ ಹೇಳಿದೆ ಆ ಕ್ಯಾಸ್ಟ್ ಅವರಿಗೆ ಹೊರತುಪಡಿಸಿ ಇನ್ನುಳಿದವರಿಗೆ ಮಾತ್ರ ಇದು ಬಿಟ್ಟಿರ್ತಾರೆ ಸ್ಕೀಮು. ಸೊ ಮತ್ತು ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯ ಇದಕ್ಕೆ ಸಂಬಂಧಪಟ್ಟಂತೆ, ಈ ಮೇಲ್ಕಂಡ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ನೇಮು ಪ್ರತಿ ಡಾಕ್ಯುಮೆಂಟ್ಸ್ನಲ್ಲೂ ಇರಬೇಕು. Aadhaar card, bank passbook, ration card, caste and income ಎಲ್ಲದರಲ್ಲೂ ಕೂಡ ಸೇಮ್ ನೇಮ್ ಇರಬೇಕು. ನೇಮ್ ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಿದ್ರೂ ಕೂಡ ರಿಜೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆ ನಿಮ್ಮ ಡಾಕ್ಯುಮೆಂಟ್ಸ್ನಲ್ಲಿ ನಿಮ್ಮ ನೇಮು ಸರಿ ಇದೆಯಾ ಅನ್ನೋದನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನೆಕ್ಸ್ಟು, ಅಕಸ್ಮಾತ್ ಒಂದು ಬಾರಿ ಈ ಸ್ಕೀಮಲ್ಲಿ, ಈ ಯೋಜನೆಯಲ್ಲಿ ನೀವು ಪ್ರಯೋಜನ ಏನಾದ್ರು ಪಡ್ಕೊಂಡಿದ್ರೆ ಅಂತಹವರು ಯಾವುದೇ ಕಾರಣಕ್ಕೂ ಮತ್ತೆ ಅರ್ಜಿ ಹಾಕ್ಬೇಡಿ. ಅರ್ಜಿ ಹಾಕಿದ್ರೂ ಕೂಡ ಅದು ರಿಜೆಕ್ಟ್ ಆಗುತ್ತೆ.
ಇನ್ನು ಕೆಲವರು ಈ 2023 ಮತ್ತು 24ನೇ ಸಾಲು ಮತ್ತು 2024 ಮತ್ತು 25ನೇ ಸಾಲಿನಲ್ಲಿ ಅರ್ಜಿ ಹಾಕಿರ್ತಾರೆ, ಬಟ್ ಅವರಿಗೆ ಸೌಲಭ್ಯ ಸಿಕ್ಕಿರಲ್ಲ. ಅಂದರೆ ಸೆಲೆಕ್ಷನ್ ಲೀಸ್ಟಲ್ಲಿ ಅವರ ಹೆಸರು ಇರಲ್ಲ. ಅಂಥವರು ಮತ್ತೆ ಅರ್ಜಿ ಹಾಕೋ ಅವಶ್ಯಕತೆ ಇರಲ್ಲ. ಹಳೆ ಅರ್ಜಿನೇ ಅಪ್ರೂವಲ್ ಮಾಡಿಸ್ಕೊಬೋದು. ಅದು ನೀವು ನಿಮ್ಮ ನಿಗಮಕ್ಕೆ ನೇರವಾಗಿ ಭೇಟಿ ನೀಡಿ. ಇನ್ನು ಫ್ರೆಂಡ್ಸ್, ಏಜ್ ಲಿಮಿಟಿಗೆ ಬರೋದಾದರೆ, ಈ ವೈಯಕ್ತಿಕ ಸಾಲ ಯೋಜನೆಗೆ ನೀವು ಅರ್ಹರಾಗಬೇಕಂದ್ರೆ ಕನಿಷ್ಠ 18 ವರ್ಷದವರಾಗಿರಬೇಕು. ಹಾಗೆ ಗರಿಷ್ಠ ವಯೋಮಿತಿ 55 ವರ್ಷ ಇರುತ್ತೆ. ಸೊ 18ರಿಂದ 55 ವರ್ಷದೊಳಗಡೆ ಯಾರ್ಯಾರು ಬರ್ತೀರಾ, ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು. ಇನ್ನು ಫ್ರೆಂಡ್ಸ್, ಇನ್ನು ಹೆಚ್ಚಿನ ಲೋನ್ ಸ್ಕೀಮು ಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ನಾವು ಒಂದೊಂದೇ ಒಂದೊಂದೇ ಕ್ಯಾಸ್ಟ್ ವೈಸು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್.